ಆತ್ಮೀಯರು, ನಮ್ಮ ತಂದೆ ಹಿಡ್ಕೊಂಡು ಕೂಡ ಕುಸ್ತಿ ಮನೆತನದ ದಿವಂಗತ ಚಂದ್ರಕಾಂತ್ ಕುಸ್ತಿ ಅವರು ಗುತ್ತಿಗೆದಾರರಾಗಿ ರಾಜಕೀಯವಾಗಿ ಈ ಭಾಗದಲ್ಲಿ ಎಲ್ಲ ವರ್ಗದ ಜನತೆ ಅಣ್ಣ ಬಸವಣ್ಣನ ಹಾಗೆ ಒಂದು ವಚನ ಇದೆ, ಕುಳ್ಳ ನಾರವ ಇವನಾರವ ಎಂದೆನಿಸರಯ್ಯ ನಮ್ಮವ ಇವ ನಮ್ಮವ ನಮ್ಮ ಮನೆಯ ಮಗನೆನಿಸಯ್ಯ ಕೂಡಲ ಸಂಗಮ ದೇವ ಅನ್ನುವ ಹಾಗೆ ಇವತ್ತು ದಲಿತ ವರ್ಗದಲ್ಲಿ ಹುಟ್ಟರೂ ಕೂಡ ಎಲ್ಲ ವರ್ಗದ ಜನತೆಯನ್ನ ಪ್ರೀತಿ ವಿಶ್ವಾಸದಿಂದ, ವಿಶೇಷವಾಗಿ ಯಾರು ಬಡವರಲ್ಲಿ ಮತ್ತವರಲ್ಲಿ ಏನೇ ಕಷ್ಟ ಇದ್ರು ಕೂಡ ಅವರು ಹತ್ತಿರ ಬಂದಂಥ ಸಂದರ್ಭದಲ್ಲಿ ಇವತ್ತು ಪೊಲೀಸ್ ಸ್ಟೇಷನ್ ಇರ್ಬೋದು, ತಹಸೀಲ್ ಆಫೀಸ್ ಇರ್ಬೋದು, ಹಳ್ಳಿಯಿಂದ ಬಂದಂಥ ಜನರ ಕೆಲಸಗಳನ್ನು ಚಾಚು ತಪ್ಪದೆ ಮಾಡಿ ಅವರಿಗೆ ಧೈರ್ಯ ತುಂಬುವಂಥ ಕೆಲಸ ಇವತ್ತು ದಿವಂಗತ ಚಂದ್ರಕಾಂತ್ ಕುಸ್ತಿ ಅವರು ಮಾಡ್ತಾಯಿದ್ರು. ಆಕಸ್ಮಿಕವಾಗಿ ಅವರು ಕಳೆದ ವರ್ಷ ಹೃದಯಾಘಾತದಿಂದ ಅವರು ನಿಧನವಾದರೂ ಕೂಡ ಇವತ್ತು ಮೊದಲನೇ ವರ್ಷದ ಪುಣ್ಯಸ್ಮರಣೋತ್ಸವ ನಾಳೆ ದಿವಸ ಸಾಯಂಕಾಲ 6 ಗಂಟೆಗೆ ಯಡ್ರಾಮಿ ಪಟ್ಟಣದ ಕುಸ್ತಿ ಕಾಲನಿಯಲ್ಲಿ ಕುಸ್ತಿ ಕುಟುಂಬದವರು ಮತ್ತು ಸಮಸ್ತ ಯಡ್ರಾಮಿ ಪಟ್ಟಣದ ಎಲ್ಲ ನಾಗರಿಕರು ಮತ್ತು ಜೇವರ್ಗಿ ಮತ್ತು ಯಡ್ರಾಮಿ ತಾಲೂಕಿನ ಕುಸ್ತಿ ಕುಟುಂಬದ ಬಹಳಷ್ಟು ಅಭಿಮಾನಿಗಳಾಗಿರ್ಬೋದು, ಜೊತೆಗೆ ನಮ್ಮ ಜೆಡಿಎಸ್ ಪಕ್ಷದ ಎಲ್ಲ ಮುಖಂಡರು ಕೂಡ ಆ ಒಂದು ಪ್ರಥಮ ಪುಣ್ಯಸ್ಮರಣೆಯಲ್ಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರ ಆತ್ಮಕ್ಕೆ ಶಾಂತಿಯನ್ನು ಕೋರಬೇಕು ಅಂತೇಳಿ ಎಲ್ಲರಲ್ಲಿ ವಿನಂತಿಯನ್ನು ಮಾಡ್ಕೋತೀನಿ.